ಹಾಯ್ ಎಲ್ರಿಗೂ ನಮಸ್ತೆ, welcome back my YouTube channel. ಏನಪ್ಪ ಅಂದರೆ ಇವತ್ತು ನಾನೊಂದು ಒಳ್ಳೆ vlog ಮಾಡ್ಕೊಂಡು ಅಂದ್ಕೊಂಡಿದ್ದೀನಿ. ಇವತ್ತು ಹೋಗ್ತಾ ಇದ್ದೀವಿ ನಾವು ಕೋಲಾರ. ವಿಷಯ ಏನಂದರೆ ನಮ್ಮ ಮಂಜಣ್ಣನವರ ಮದುವೆ ಇದೆ. ಬನ್ನಿ, ಆಲ್ರೆಡಿ ಎಲ್ಲರೂ ಹೋಗಿದ್ದಾರೆ, ನಾವು ಹಿಂದೆ ಹೋಗ್ತಾ ಇದ್ದೀವಿ ಬೈಕಲ್ಲಿ. ನಾವು ಬರ್ತೀವಿ ಅಂತ ಹೇಳಿ ಟ್ರಾಫಿಕ್ ಇರೋ ರೋಡನ್ನು ಜೀರೋ ಟ್ರಾಫಿಕ್ ಮಾಡಿಕೊಟ್ಟಿದ್ವಿ. ಅದೇ ಜೋಶಲ್ಲಿ ತುಂಬ ಸ್ಪೀಡಲ್ಲಿ ಹೋಗ್ತಾ ಇದ್ವಿ ಬೈಕು ಜೋರು ಕೂಡ. ಅದೇ ಟೈಮಲ್ಲಿ ಎರಡು ಬಸ್ಗಳು ನಾವು ಬರೋವರೆಗೂ ತೆಗೆಯಲ್ಲ ಅಂತ ವೆಯ್ಟ್ ಮಾಡ್ತಾ ಇದ್ವು. ಬಂದ್ಮೇಲೆ ಬಸ್ ಪೂಜೆ ಮಾಡಿ ಅಂತ ಹೇಳಿದ್ವಿ. ಶಾಂತಮೂರ್ತಿ ಮತ್ತೆ ಕೊಟ್ರೇಶಣ್ಣ ಪೂಜೆ ಮಾಡ್ತಾ ಇದ್ರು. ಕಾಸಾಕಪ್ಪ ಮಂಗಳಾರತಿ ತಟ್ಟೆಗೆ ಅಂತ ಎಲ್ಲರನ್ನೂ ಕೇಳಿದಾಗ ಹನುಮಂತ ಅವರು ಕಾಸು ಹುಡುಕ್ತಾ ಇದ್ದಾರೆ, ಕಾಸಂತೂ ಸಿಗ್ತಾ ಇಲ್ಲ. ಪೂಜೆ ಎಲ್ಲ ಮಾಡ್ತಾ ಇದ್ರು ಶಾಂತಮೂರ್ತಿ ಅವರು. ಶಾಂತಮೂರ್ತಿಗೆ ಹೇಳ್ದೆ, ಯಾವ್ದಾದ್ರು ಒಂದು ಶ್ಲೋಕ ಮಂತ್ರ ಗೊತ್ತಿದ್ರೆ ಹೇಳು ಅಂತ ಹೇಳ್ದೆ.
ದಂಡಂದರ ಪಿಟದರಡಂದರ್ಪದಂಡಾಂಡ್ರದಂಡಂ ಡಿಂಭಿರ್ಡಿಂಭಿರ್ಡಂಭಿರ್ಡಾಮಸಿಡಹಸಾಡಂಬರೋಡಂಬರಾಢ್ಯಾ ತುಲ್ಯಂ ತುಲ್ಯಂ ವಿತುಲ್ಯಂ ಕಮಕಮ ಕುಂಕುಮಲೇಪಿತಾಂಗಂ ಶುಭಾಂಗಂ.
ಶಾಂತಮೂರ್ತಿ ಅವ್ರ ಮಂತ್ರ ಕೇಳಿ ನಮಗಂತೂ ಫುಲ್ ಫಿದಾ ಆಯಿತು. ಹೀಗೆ ಕೇಳ್ತಾ ಇದ್ರೆ ಕೇಳ್ತಾ ಇರ್ಬೇಕನ್ಸುತ್ತೆ ಅಂತ ಹೇಳಿ, ಹೀಗೆ ಟೈಮ್ ಆಗುತ್ತೆ ಅಂತ ಹೇಳಿ ಬಸ್ ಹತ್ಕೊಂಡು ನೋಡ್ತಾ ಇದ್ರೆ ಸೀಟ್ ಸಿಕ್ಕಿರ್ಲಿಲ್ಲ. ಹಾಗೂ ಈಗ ಮಾಡಿ ಒಂದು ಸೀಟು ಸಿಕ್ತು, ಕೂತ್ಕೊಬಿಟ್ವಿ, ಹೋಗ್ತಾ ಇದ್ವಿ.
ಆವತ್ತು ಇವರ ಮುಖದಲ್ಲಿ ಒಂದು ತೇಜಸ್ಸನ್ನ ನೋಡಿದೆ. ಏನನ್ನೋ ಸಾಧಿಸಿರೋ ಸಂತೋಷ ಇವರ ಮುಖದಲ್ಲಿ ತೇಲಾಡ್ತಾ ಇರೋದನ್ನ ಗಮನಿಸಿದೆ.
ಸರಿ, ಹಾಗೆ ಎಂಜಾಯ್ ಮಾಡ್ತಾ ಮಾಡ್ತಾ ಟೀ ಕುಡಿಬೇಕನ್ನಿಸ್ತು. ಟೀಗೆ ಹಾಕಕ್ಕೆ ಹೇಳಿದ್ವಿ ಡ್ರೈವರ್ಗೆ, ಸೈಡಿಗೆ ಹಾಕಿದ್ರು. ಹಾಗೆ ಇಳಿತಾ ಇದ್ವಿ ಎಲ್ಲರೂ ನಿಧಾನಕ್ಕೆ ಎಂಜಾಯ್ ಮಾಡ್ತಾ. ಆಲ್ರೆಡಿ ಆಗಲೇ ನಮಗಿಂತ ಮುಂಚೆ ಒಂದು ಬಸ್ ಆಲ್ರೆಡಿ ಬಂದು ಮುಂದೆ ನಮಗೋಸ್ಕರ ಕಾಯ್ತಾ ಇತ್ತು. ಅವರೆಲ್ಲ ಆಲ್ರೆಡಿ ಟೀ ಕುಡಿದು ನಮಗೋಸ್ಕರ ಹುಡುಗರೆಲ್ಲ ತುಂಬ ಜೋಶಲ್ಲಿದ್ದರು.
ಇದು ನಮ್ಮ ಬಸ್.
ಹದಿನೈದು ನಿಮಿಷ ಬ್ರೇಕ್ ತಗೊಂಡು ಟೀ ಮುಗಿಸಿ ಎಲ್ಲರೂ ಅವ್ರವ್ರ ಬಸ್ಗೆ ಪಯಣ ಮತ್ತೆ ಹೋದ್ವಿ. ಮತ್ತೆ ಡ್ಯಾನ್ಸ್ ಹೊಡಿಯೋಕ್ಕೆ ಎಲ್ಲರೂ ರೆಡಿಯಾಗಿದ್ವಿ.
ಅಳ್ತಾಳೆ ಅಳ್ತಾಳೆ ಐಶ್ವರ್ಯ ಅಳ್ತಾಳೆ.
ಹೊಸ ಬೆಳಕು ಟುಮ್ ಟುಮ್ ಟಣ್ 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 ಮೂಡುತ್ತಿದೆ ಮ್ಯೂಸಿಕ್ ಒಳಗೆ.
ಎಲ್ಲರೂ ಸಖತ್ತಾಗಿ ಎಂಜಾಯ್ ಮಾಡ್ತಾ ಮಾಡ್ತಾ ಆಲ್ರೆಡಿ ಬಂದೇ ಬಿಡ್ತು ಚೌಟ್ರಿ. ಚೌಟ್ರಿ ಸುತ್ತಮುತ್ತ ನೋಡ್ತಾ ಇರ್ಬೇಕಾದ್ರೆ ಆಲ್ರೆಡಿ ನಮ್ಮ ಗುರುಗಳು ಇಬ್ರು ಬಂದೇ ಬಿಟ್ಟಿದ್ರು, ಕಿರಣ ಗುರು ಮತ್ತೆ ರಮೇಶ ಗುರುಗಳು. ರಮೇಶ ಗುರು ಅಂತೂ ನಮ್ಮ ವಿಡಿಯೋಗೆ ತುಂಬಾ ನಾಚ್ಕೊಳ್ತಾ ಇದ್ರು ಮಾತಾಡೋದಕ್ಕೆ. ಇರ್ಲಿ ಪರವಾಗಿಲ್ಲ, ಏನಾದ್ರು ಮಾತಾಡ್ರಿ ಎಂದೆ.
ನೀವ್ ಏನ್ ಬೇಕಾದ್ರೆ ಕೆಟ್ಟ ಕೆಟ್ಟದಾಗ ಕಾಮೆಂಟ್ ಹಾಕಲ್ರಿ, ನನ್ಗೇನು ಬೇಜಾರಿಲ್ಲ, ನನಗೆ ಓದಕ್ ಬರಲ್ಲ.
ಹಾಗೆ ನಮ್ಮ ವಿಶ್ವ ಅವರು ಕ್ಯಾಮ್ರಾ ಚೆನ್ನಾಗಿದೆ ಸೆಲ್ಫಿ ತೆಗಿ ಗುರು ಅಂತ ಹೇಳಿದ್ರು. ಎಲ್ಲರೂ ಸೆಲ್ಫಿ ತಗೊಂಡು ಹಾಗೆ ಚೌಟ್ರಿ ಒಳಗಡೆ ಹೋದ್ರೆ ನಮ್ಮ ಪ್ರವೀಣ ಮತ್ತು ಸಂಜೆ ಅವರು ಜ್ಯೂಸ್ ಕುಡಿತಾ ಇದ್ರು. ಹಾಗೆ ಜ್ಯೂಸ್ ಕುಡಿತಾ ಇಲ್ಲೇ ಶ್ರೀ ಸದ್ಗುರು ಯೋಗಿನಾರಾಯಣ ಮಠ ಇದೆ ಅಂತ ಹೇಳಿದ್ರು. ಅಲ್ಲೇ ಮಠಕ್ಕೆ ಎಲ್ಲರೂ ಹಾಗೆ ಹೋಗ್ತಾ ಇದ್ವಿ. ತುಂಬಾ ಚೆನ್ನಾಗಿದೆ ಮಠ. ಎಲ್ಲರೂ ನೋಡ್ಕೊಂತ ಅಲ್ಲೇ ಸ್ವಲ್ಪ ತಮಾಷೆಗಳನ್ನ ಮಾಡ್ಕೊಂತ ದೇವರ ದರ್ಶನವನ್ನು ಮಾಡ್ತಾ ಇದ್ವಿ. ದೇವಸ್ಥಾನ ಅಂತೂ ತುಂಬ ಚೆನ್ನಾಗಿತ್ತು. ದೇವ್ರ ದರ್ಶನ ಮಾಡಿ ಎಲ್ಲರೂ ಮದುವೆ ಕಡೆ ಹೊಂಟಿದ್ವಿ.
ಮಂಜಣ್ಣ ನಮಸ್ಕಾರ ಅಣ್ಣ.
ಮಂಜಣ್ಣವ್ರಿಗೆ ಬಾಯ್ ಅಂತ ಹೇಳಿ ವಿಶ್ ಮಾಡಿ ಎಲ್ಲರೂ ಊಟದ ಕಡೆ ಹೊಂಟಿದ್ವಿ. ತುಂಬ ಹೊಟ್ಟೆ ಹಸಿದಾಯ್ತು. ಬಾಯ್ ಬಾಯ್. ಇವರಿಬ್ರು ಕೂಡ ವಿಡಿಯೋದಲ್ಲಿ ನಾನು ಬರಬೇಕು ನಾನು ಬರಬೇಕು ಅಂತ ಇಬ್ರು ಕಾಂಪಿಟೇಷನ್ ಮಾಡ್ತಾ ಇದ್ರು. ಅವ್ರನ್ನ ಮುಗಿಸಿ ಈ ಕಡೆ ನೋಡಿದ್ರೆ ಇವರಿಬ್ರು ಅಷ್ಟೇ ನಾನು ಬರಬೇಕು ಅಂತಿದ್ರು. ಇವ್ರನ್ನೂ ವಿಡಿಯೋ ತಗೊಂಡ್ವಿ.
ಈ ಫಿಗರ್ ಎಲ್ಲೋ ನೋಡ್ದಂಗೈತಲ್ಲ,
ನಂಗೂ ಹಂಗೆ ಅನ್ನಿಸ್ತಾ ಐತೆ.
ಬ್ರಹ್ಮಾಂಡಂದಾರುದಂಡಂದರ ಪಿಟ.
ಊಟ ಮಾಡೋಕ್ಕೆ ನಾವು ನಮ್ಮ ಹುಡುಗರೆಲ್ಲ ರೆಡಿಯಾಗಿದ್ವಿ. ಹಾಗೆ ಸುಮ್ಮನೆ ಒಂದು ಸೆಲ್ಫಿ ತಗೊಳ್ಳೋಣ, ಕ್ಯಾಮ್ರಾ ಚೆನ್ನಾಗಿದೆ ಅಂದೆ. ಎಲ್ಲರೂ ಕೂಡ ಸೆಲ್ಫಿಯಾಗಿ ತುಂಬ ಫೋಸ್ ಸ್ಮೈಲ್ ಎಲ್ಲ ಕೊಡ್ತಾ ಇದ್ದಾರೆ.
ಇದೊಳ್ಳೆ ಸರು ಹೋಯ್ತಲ್ಲ, ಜೀವಮಾನ ಪೂರ್ತಿ ಎಲ್ರಿಗೂ ನೀನು ಅವ್ರು ಚಂದಾಗಿರ್ಲಿ ಇವ್ರು ಚಂದಾಗಿರ್ಲಿ ಅಂತ ಹಾರೈಸ್ತಾ ಇದ್ರೆ ನೀನ್ ಚೆನ್ನಾಗಿರ್ಲಿ ಅಂತ ನಿನ್ಗೆ ಹಾರೈಸೋರು ಯಾರು?
ಇವರು ನಮ್ಮ ಸಂತೋಷ್ ಅವರು, ನೆಕ್ಸ್ಟು ಕರ್ನಾಟಕದ ಮುಖ್ಯಮಂತ್ರಿ ಆಗೋರು. ಊಟ ಮಾಡೋಣ ಅಂತ ಹೋದ್ರೆ ಜಿಲೇಬಿ ಚೆನ್ನಾಗಿದೆ ನನಗೆ ಕೊಡು ಮಚ್ಚ, ನೀನು ತಿನ್ಬೇಡ ಅಂತ ಹೇಳ್ದೆ. ಆಯ್ತು ಸರಿ ತಗೊಳ್ಳೋ ತಿನ್ನಿಸ್ತೀನಿ ಅಂತ ಹೋದ್ರೆ ವಿಡಿಯೋ ತಿನ್ಸಿಲ್ಲ ಅಂತ ಬೇಜಾರಾಗ್ಬೇಡಲ್ಲ. ಏ ಇಲ್ಲ, ಇದು ತಿನ್ಸಿಂತ ಅವಳ ನಿಜವಾಗ್ಲೂ ವಿಡಿಯೋ ಮಾಡ್ತಾ ಇದ್ದೀನಿ. ಎಲ್ಲರೂ ಊಟ ಆದಮೇಲೆ ಫ್ರೂಟ್ಸ್ ತಿಂದು ನಾವು ಹೇಳಿದ್ದೆ ಚೌಟ್ರಿಗೆ ಬಾಯ್ ಬಾಯ್ ಅಂತ ಹೇಳಿ ಮತ್ತೆ ನಮ್ಮ ಪಯಣ ಬೆಂಗಳೂರು ಕಡೆ ಆಯಿತು. ಇವಾಗಿಂದ ಸ್ಟಾರ್ಟ್ ಆಯಿತು ನಮ್ಮ ಎಂಟರ್ಟೈನ್ಮೆಂಟು.
ನೆನಪಿಟ್ಟುಕೋ, ನೆನಪಿಟ್ಟುಕೋ, ನೆನಪಿಟ್ಟುಕೋ. ನಿನ್ನ ಕಥೆನ ನಾನು ಮುಗಿಸಿಲ್ಲ ಅಂದ್ರೆ ನೆನಪಿಟ್ಟುಕೊಳ್ಳಲ್ಲ ಕಾಂತಲ್ಲೇ. ದೇವ್ರಡ ದೇವ್ರು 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 ಆಸ್ಪತ್ರೆ ಓಪನ್ ಮಾಡ. ಹೌಲ ಅವರಲ್ಲ ರೇ, ಅವಳ. ಏ ಏ ನೆನಪಿಟ್ಕೋ ನೆನಪಿಟ್ಕೋ ನೆನಪಿಟ್ಕೋ. ನೀನ್ ಮಾತಾಡಬೇಡ. ನನ್ನ ಹತ್ರ ಎತ್ತು ನಿನ್ನ ಗಾಂಡಿವ.
ಏ ಎತ್ತು ನಿನ್ನ ಗಾಂಡೀವ. ಹಾ ಸಾಂಗ್, ಏ ಸಾಂಗ್ ಅಂತ ಹಾಕ್ರು.
ನಾನೇ ನಾನೇ ಅವಳ.
ಗುರು ನಾವಂತೂ ತುಂಬ ಎಂಜಾಯ್ ಮಾಡಿದ್ವಿ ಬಸ್ನಲ್ಲಿ. ಫುಲ್ ವೀಡಿಯೋಗಳೆಲ್ಲ ಹಾಕೋಕ್ಕಾಗ್ಲಿಲ್ಲ, ಯಾಕಂತ ಹೇಳಿದ್ರೆ ಯೂಟ್ಯೂಬಲ್ಲಿ ಕಾಪಿರೈಟ್ಸ್ ಬೀಳುತ್ತೆ, ಅದು ನಿಮಗೂ ಗೊತ್ತು. ನಮಗೆ ಬೇಜಾರಾಗಿದೆ ಏನಂದರೆ ಇಷ್ಟು ಬೇಗ ಬಂದ್ಬಿಡ್ತಲ್ಲ ಬೆಂಗಳೂರು, ಇನ್ನೂ ದೂರ ಇದ್ದಿದ್ರೆ ಇನ್ನೊಂದು ಸ್ವಲ್ಪ ಎಂಜಾಯ್ ಮಾಡ್ಬೋದಾಗಿತ್ತು ಅಂತ. ನಾವಂತೂ ಸಖತ್ತಾಗಿ ಎಂಜಾಯ್ ಮಾಡಿದ್ವಿ. ಈ vlog ಇಷ್ಟ ಆಗಿದ್ರೆ ನೀವು ಕಮೆಂಟ್ ಮುಖಾಂತರ ನಮಗೆ ಕಮೆಂಟ್ ಮಾಡಿ ಇಷ್ಟ ಆಗಿದ್ದರೆ. ಆಮೇಲೆ ಏನಪ್ಪ ವಿಷಯ ಅಂದರೆ, ಇದೇ ಥರ vlog ಬೇಕಂದರೆ ನನಗೆ ಸಪೋರ್ಟ್ ಬೇಕು, ಸಬ್ಸ್ಕ್ರೈಬ್ ಮಾಡಬೇಕು, ಶೇರ್ ಮಾಡಬೇಕು. ಪ್ಲೀಸ್ ಎಲ್ಲರೂ ನಮ್ಮ ವೀಡಿಯೋನ ಕ ಕೊನೆವರೆಗೂ ನೋಡಿ, ಎಲ್ಲರೂ ಲೈಕ್ ಮಾಡಿ, ಶೇರ್ ಮಾಡಿ ಅಂತ ಹೇಳ್ತಾ ಮುಂದಿನ ವೀಡಿಯೋದಲ್ಲಿ ಸಿಗ್ತೀನಿ. ಅಲ್ಲಿವರೆಗೂ ಬಾಯ್ ಬಾಯ್.